ಮಾಲಾಶ್ರೀ ಅವರು ಫುಲ್ ಆಶ್ಚರ್ಯಪಟ್ಟರು, ಯಾಕೆಂದ್ರೆ ಹುಡುಗಿಯರ ಜೊತೆ ಸೂಪರ್ ಆಗಿ ಅದು ವೇದಿಕೆ ಮೇಲೆ ಡ್ಯಾನ್ಸ್ ಮಾಡ್ತಾರೆ. ಮತ್ತೊಮ್ಮೆ ಟಿವಿಯಲ್ಲಿ Balu Belagundi ಅವರನ್ನು ನೋಡಿ ಫುಲ್ ಖುಷಿ ಆಗ್ಬಿಡ್ತಾರೆ. ಯಾಕೆಂದ್ರೆ Balu Belagundi ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದರೆ ಎಲ್ರಿಗೂ ಕೂಡ ಖುಷಿ ಆಯಿತು. ಮಾಲಾಶ್ರೀ ಅವರು ಮತ್ತೆ ಮಗ ಎಲ್ಲರೂ ಕೂಡ ಕಂಪ್ಲೀಟ್ ಕುಟುಂಬ ಟಿವಿಲಿ ಕೂತು ಹಳ್ಳಿ ಪವರ್ ರಿಯಾಲಿಟಿ ಶೋನ ನೋಡ್ತಾರೆ. ಇದರಲ್ಲಿ Balu Belagundi ಸೂಪರ್ ಆಗಿ ಹಾಡನ್ನ ಹೇಳಿ ರಂಜಿಸ್ತಾರೆ, ಹುಡುಗಿಯರ ಜೊತೆ ಡ್ಯಾನ್ಸ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸಖತ್ ಮನೋರಂಜನೆ, ಎಂಟರ್ಟೈನ್ಮೆಂಟ್ ಇತ್ತು. ಎಲ್ಲ ರೀತಿಯ ಉತ್ತರ ಕರ್ನಾಟಕದ ಸಾಂಗ್, ಅವರು ಫೇಮಸ್ ಆಡಿರುವಂತಹ ಸಾಂಗ್ ಎಲ್ಲವನ್ನೂ ಕೂಡ ವೇದಿಕೆ ಮೇಲೆ ಆಡ್ತಾರೆ. ಅಕುಲ್ ಬಾಲಾಜಿ ಅವರು ಮತ್ತೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳೆಲ್ಲರೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಥ್ರಿಲ್ಲಾಗೋದ್ರು. ಆ ರೀತಿಯ ಒಂದು ಬೀಟ್ಸ್ಗಳು, ಆ ರೀತಿಯ ಒಂದು ಲಿರಿಕ್ಸ್ಗಳು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮಾಲಾಶ್ರೀ ಅವರು ಕೂಡ ಅಷ್ಟೇ ಮನೇಲಿ ಕೂತು ಟಿವಿಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಪ್ರೋಗ್ರಾಮ್ ಅನ್ನ ವೀಕ್ಷಣೆ ಮಾಡಿದ್ರು. ಬಾಳು ಬೆಳಗುಂದಿಗೂ ಕೂಡ ತುಂಬಾನೇ ಖುಷಿ ಇದೆ, ಗೆಸ್ಟ್ ಆಗಿ ಕರೆದು ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ತುಂಬಾನೇ ಬ್ಯುಸಿ ಆಗಿರುವಂತಹ ಒಂದು ವ್ಯಕ್ತಿ Balu Belagundi. ಈಗ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೂಡ ಸಿಗ್ತದೆ, ಪ್ರೋಗ್ರಾಮ್ಗಳಿಗೆ ಹೋಗ್ತಾ ಇರ್ತಾರೆ. ಗಣೇಶೋತ್ಸವ ಆಗಿರ್ಬೋದು, ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳು, ರಸಮಂಜರಿ ಕಾರ್ಯಕ್ರಮಗಳಿಗೆಲ್ಲ ಬೇರೆ ಬೇರೆ ಊರಿಗೂ ಕೂಡ ಟ್ರಾವೆಲ್ ಮಾಡ್ತಾರೆ. ಅಷ್ಟು ಬ್ಯುಸಿ ಆಗಿರುವಂತಹ ವ್ಯಕ್ತಿ ಹಳ್ಳಿ ಪವರ್ಗೆ ಹೋಗಿ ಅಲ್ಲಿ ಕೂಡ ಮನೋರಂಜನೆ ನೀಡಿ ಜನರಿಗೆ ಖುಷಿ ಪಡಿಸಿದ್ದಾರೆ. ಅಲ್ಲಿದ್ದಂಥ ಅಭಿಮಾನಿಗಳು ಕೂಡ ನೋಡಿ ಕಿಕ್ಕಿರಿದು ಸೇರಿ ಸಿಕ್ಕಾಪಟ್ಟೆ ಖುಷಿಯಿಂದ ಡ್ಯಾನ್ಸ್ ಸಹ ಮಾಡ್ತಾರೆ.